ಸಂಘ ಎಂದರೆ ಆಡಳಿತ ವ್ಯವಸ್ಥೆಯೇ ನಡುಗುತ್ತಿತ್ತು. ಪ್ರೊಫೆಸರ್ ನಂಜುಂಡಸ್ವಾಮಿ, ಪುಟ್ಟಣ್ಣರಂತಹ ನಾಯಕರು ರೈತರ ಪರ ಹೋರಾಟಕ್ಕೆ ನಿಂತರೆ ಸರ್ಕಾರಗಳೇ ಇಳಿದು ಬರುತ್ತಿತ್ತು. ಆದರೆ ಕಾಲಕ್ರಮೇಣ ರೈತ ಸಂಘಟನೆಗಳು ಇಬ್ಬಾಗವಾಗಿ ಇಂದು ಹತ್ತಾರು ಸಂಘಟನೆಗಳಾಗಿವೆ. ಆದರೆ ರೈತರ ಸಮಸ್ಯೆಗಳು ಮಾತ್ರ ಪರಿಹಾರವಾಗಿಲ್ಲ. ಜೊತೆಗೆ ನಾಯಕರಾದವರು ಮಾತ್ರ ಅಭಿವೃದ್ಧಿಯಾಗುತ್ತಿದ್ದಾರೆ ಎಂಬ ಆರೋಪಗಳಿಗೂ ಕೊರತೆಯಿಲ್ಲ. ಈ ನಡುವೆಯೇ ಮತ್ತೊಂದು ರೈತ ಸಂಘಟನೆ ಉದಯವಾಗಿದ್ದು, ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ರಾಜ್ಯ ಉಪಾಧ್ಯಕ್ಷರಾಗಿ ಹೆಬ್ರಿ ಮುನಿಯಪ್ಪ ಅವರನ್ನು ನೇಮಕ ಮಾಡಲಾಗಿದ್ದು, ಚಿಕ್ಕಬಳ್ಳಾಪುರದಲ್ಲಿ ರೈತರ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ಸಂಘಟನೆ ಶ್ರಮಿಸುವಂತೆ ಚಂದ್ರಶೇಖರ್ ಕರೆ ನೀಡಿದ್ದಾರೆ.
ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಒಂದು ರೈತ ಸಮಾವೇಶ ಇಟ್ಕೊಂಡು ಸನ್ಮಾನ್ಯ ಹೆಬ್ರಿಯವರು ಹೆಬ್ರಿ ಮುನಿಯಪ್ಪ ಅವರು ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರರ ಸಂಘ ಅಂತ ಒಂದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಆ ರಿಜಿಸ್ಟ್ರೇಷನಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಹೆಬ್ರಿ ಮುನಿಯಪ್ಪರನ್ನ ಆಯ್ಕೆ ಮಾಡಿದ್ದೀನಿ. ಮುಂದೊಂದು ದಿನ ಅವರ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡು ಈ ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರರ ಸಂಘವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದು ಅವನ್ನ ಕರ್ಕೊಂಡು ಯಾವುದೇ ಕಾರ್ಯಕ್ರಮ ಆಗಲಿ, ಮತ್ತು ಒಂದೇ ಸ ಒಂದೇ ಸಂಘಟನೆ ಅಲ್ಲ, ಇಲ್ಲಿ ಇವತ್ತು ಬಂದಿದ್ದು ಒಳ್ಳೊಳ್ಳೆ ಸಂಘಟನೆಯವರು, ಎಲ್ಲ ಸಂಘಟನೆಗಳು ಪರಿಪೂರ್ಣವಾಗಿ ಅವ್ರನ್ನ ಆಹ್ವಾನ ಕೊಟ್ಟು ಕರೆದು, ಅದು ತಾಲೂಕು ಆಫೀಸ್ ಆಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಯಾಕೆಂದರೆ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ಚಿಕ್ಕಮಗಳೂರಿನಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ಸಮಸ್ಯೆಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ಈ ಸಮಸ್ಯೆಗೆ ಸ್ಪಂದಿಸುವಂತೆ ರೂಟನ್ನು ನಮ್ಮ ರೈತರು ಕೈ ಎತ್ತಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಹಿಂಜರಿಬಾರ್ದು. ನಾವೇನಾದರೂ ಕೂತ್ರೆ ನಮ್ಮನ್ನು ತುಳಿದು ಬಿಡ್ತಾರೆ ಇವತ್ತು ಇವರು ಅಧಿಕಾರಿಗಳು. ಅವ್ರು ಎ ಸಿ ಆಗಿರಲಿ, ಡಿ ಸಿ ಆಗಲಿ, ಎಸ್ ಪಿ ಆಗಿರಲಿ, ಯಾವುದೇ ಕಾರಣಕ್ಕೂ ನಾವು ಹೋಗಿ ಕೂತ್ರೆ ನಮ್ಮ ಕೆಲಸನ ಆ ಗಳಿಗೆಯಲ್ಲಿ ಮಾಡ್ಕೊಡ್ಬೇಕು. ಅಲ್ಲಿ ಗಂಟ ಈಚೆಗೆ ಬರ್ಕೊಡ್ದು.
ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಮಂಜುನಾಥ್ ಗೌಡ ಮಾತನಾಡಿ, ಜೂನ್ ತಿಂಗಳಿನಲ್ಲಿ ಜಿಲ್ಲೆಯಾದ್ಯಂತ ಮೂವತ್ತು ಸಾವಿರ ಗಿಡಗಳನ್ನು ರೈತರಿಗೆ ಹಂಚಲಾಗುತ್ತದೆ. ಹಸಿರು ಉಳಿಯಲು ಪರಿಸರ ಉಳಿಸಬೇಕು. ರೈತರ ಸಮಸ್ಯೆಗಳ ಪರಿಹಾರಕ್ಕಾಗಿ ನಿರಂತರ ಹೋರಾಟ ನಡೆಸುವುದಾಗಿ ಅವರು ತಿಳಿಸಿದರು. ಒಟ್ಟಿನಲ್ಲಿ ನಾಯಿ ಕೊಡೆಗಳಂತೆ ದಿನಕ್ಕೊಂದು ರೈತ ಸಂಘಟನೆ ಉದಯವಾಗುತ್ತಿದ್ದು, ಇವುಗಳಲ್ಲಿ ರೈತ ಪರವಾಗಿ ಕೆಲಸ ಮಾಡುವ ಸಂಘಟನೆ ಯಾವುದು, ಸ್ವಾರ್ಥಕ್ಕಾಗಿ ಹುಟ್ಟಿಕೊಂಡ ಸಂಘಟನೆ ಯಾವುದು ಎಂಬ ಅರಿವಾಗದ ಸ್ಥಿತಿ ನಿರ್ಮಾಣವಾಗಿದೆ. Ambareesh N, C T V news, Chikkaballapur.